ಅಷ್ಟು ಸಾರಥಿ ಆದ ನಂತರ ಬ್ಲಾಕ್ ಫಸ್ಟು ಇಟ್ಟಾದ ನಂತರ ವಿಜಿ ಸಾರ ಜೊತೆಯಲ್ಲಿ ಮಾಡಿ ಯಾಕಂದರೆ ಅವರ ಒಂದು ಪರ್ಫಾರ್ಮೆನ್ಸು ಆಕ್ಟಿಂಗ್ ನೋಡಿ ನನಗೆ ತುಂಬ ಖುಷಿ ಆಯಿತು ಮಾಡಬೇಕಂತ ಹೋಗಿದ್ರಿ ಆಣಾಂತರದಿಂದ ಆಗಲಿಲ್ಲ ಈ ಹನ್ನೆರಡು ವರ್ಷದಿಂದಲೇ ನಾವು ಅವ್ರನ್ನ ಕಾಂಬಿನೇಷನ್ ಒಂದು ಸಿನಿಮಾ ಮಾಡಬೇಕು ಆಗಲಿಲ್ಲ ಅದಾದ ನಂತರ ಸುಮಾರು ಎರಡು ಮೂರು ಪುರಮವ್ರ ಜೊತೆಯಲ್ಲಿ ಮಾಡಬೇಕಿತ್ತು ಮುಳ್ಳಿ ಸಾರ ಜೊತೆಯಲ್ಲೂ ಮಾಡಬೇಕಿತ್ತು ಅದು ಆಗಲಿಲ್ಲ ಆಮೇಲೆ ಸುಮಾರು ಜನ ಎಷ್ಟೋ ಜನ ಕತೆಗಳು ಹೇಳ್ಕೊಂಬಂದರು ಡೈರೆಕ್ಟ್ರುಗಳು ಹಂಗೆ ಮಾಡ್ತೀವಿ ಹಿಂಗೆ ಸರ್ ಹಾಗೆ ಸರ್ ಅಂತ ಬಟ್ ಕಂಟೆಂಟಲ್ಲಿ ಅಂತ ಹೇಳ್ಕೊಳ್ಳೋ ಅಂತ ಒಂದು ಇದ್ದು ಸಿಗ್ತಿರಲ್ಲ ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕಳೆದ ಒಂದು ತಿಂಗಳಿಂದೆ ನಮ್ಮ ಊರು ಲಕ್ಷ್ಮೀಕಾಂತ್ ಅಂತ ನಮ್ಮ ಹುಡುಗ ಅಣ್ಣ ಹಿಂಗೆ ಜಡೇ ಸರ್ ಅಂತ ಹೇಳಿ ಆ ಸ್ಟೋರಿ ಬರೆದಿರೋಂಥ ರೈಟ್ ಇದ್ದಾರೆ ತುಂಬ ಅಂಬಲ್ ವ್ಯಕ್ತಿ ನೋಡಿ ಅಣ್ಣ ಕಳಿಸ್ಕೊಡ್ತೀನಿ ನೋಡಿ ಅಂತ ನಮ್ಮ ಲಕ್ಷ್ಮೀಕಾಂತ್ ಅಂತ ನಮ್ಮೂರ ಹುಡುಗ ನನ್ನ ಆತ್ಮೀಯ ಬಂದಾಗ ಅವರು ನೋಡಿದಾಗ ನಾನು ಅವ್ರ ಡೈರೆಕ್ಟರ್ ಅನ್ನೋ ಥರ ಭಾವನೆ ಇಲ್ಲ ಯಾಕಂದರೆ ನಾನು ಕಾಟೇರ ಸಿನಿಮಾದಲ್ಲಿ ಅವರನ್ನು ಎಲ್ಲೋ ಒಂದು ಹಿಂದೆ ಇದ್ರು ಆ ಒಂದು ಸಂದರ್ಭದಲ್ಲಿ ದರ್ಶನ್ ಅವ್ರಿರ್ಬೋದು ರಾಕ್ಲೇನ್ ಅವ್ರಿರ್ಬೋದು ಎಲ್ಲರ ಬಗ್ಗೆ ಹೋಗ್ತಾ ಇದ್ದಾಗ ಸ್ವಾಮಿ ಇದಕ್ಕೆಲ್ಲ ಇನ್ನೊಬ್ಬರಿದ್ದಾರೆ ಮೇ ಸೂತ್ರದಾರರು ಇವರಿಂದಲೇ ಈ ಸಿನಿಮಾ ಅಂತ ಹೇಳಿ ಕರೆದಾಗ ನೋಡಿದಾಗ ನನಗೆ ತುಂಬ ಖುಷಿ ಆಗುತ್ತೆ ಬಂದು ಹೇಳಿದಿಷ್ಟೇ ಸರ್ ಸುಮಾರು ವರ್ಷದಿಂದ ಒಂದೂವರೆ ವರ್ಷದಿಂದ ಇದ್ರ ಬಗ್ಗೆ ನಾನು ಮಾಡಬೇಕು ಅಂತ ಹೇಳಿ ಹಗಲು ರಾತ್ರಿ ನಾನು ವರ್ಕ್ ಮಾಡಿದ್ದೀನಿ ಸರ್ ನಮಗೆ ಅಲ್ಲರೇ ಅವರೇನೇ ಎಲ್ಲ ಜಗದೀಶ್ ಸರ್ ಅವರು ಹೀರೋಯಿನ್ ಇರ್ಬೋದು ಹೀರೋ ಸರ್ ಇರ್ಬೋದು ಎಲ್ಲರನ್ನ ಕಾಂಬಿನೇಷನ್ನು ಸೆಟ್ ಮಾಡ್ಕೊಂಡು ಸಿನಿಮಾ ಮಾಡಬೇಕು ಅಂತ ಇದ್ದರು ಅವ್ರದ್ದು ಈಗಾಗಲೇ ಮುಗಿ ಒಂದು ದೀಪ ತಮಗೆಲ್ಲರಿಗೂ ಗೊತ್ತಿದೆ ಕೊನೆ ಕೊನೆ ರಿಲೀಸ್ ಡೇಟಲ್ಲಿದೆ ಅದು ಮುಗಿದ ನಂತರ ಮಾಡಬೇಕು ಅಂತೇಳಿ ಲೇಟ್ ಆಗುತ್ತೆ ಅಂತ ಹೇಳಿದಕೋಸ್ಕರ ಜಡೇಶ್ ಸರ್ ಹೇಳಿದ್ರಂತೇಳಿ ನೀವು ಯಾರನ್ನಾದರೂ ಒಳ್ಳೆ ಪ್ರೊಡ್ಯೂಸರ್ ನೋಡಿಬಿಟ್ಟು ನೀವು ಮಾಡ್ಕೊಳ್ಳಿ ಪರವಾಗಿಲ್ಲ ನನ್ನೇನು ಅಭ್ಯರ್ಥಿ ಇಲ್ಲ ಆಗ ನನಗೆ ಜಡೇಶ್ ಸರ್ ಅವ್ರು ಬಂದು ಕೇಳಿದ್ರು ಅವಾಗ ನಾನು ಯಾರಿಗೂ ಅಂತ ಹೇಳ್ತಿದ್ದಂಗೆ ವಿಜಯ್ ಸರ್ ಅಂತಿದ್ದಂಗೆ ಅಮ್ಮ ಅವರು ಯಾಕಂದರೆ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಊಟ ತರಿಸ್ಬಿಟ್ಟು ಹೇಳ್ಬಾರ್ದು ಅದ್ರಲ್ಲ ಅಷ್ಟು ಅದು ಇದ್ರಾಗ ನೋಡ್ಕೊಂಡು ಕಳಿಸಿದ್ರು ನನಗೆ ಸರ್ ನಂದು ಋಣ ಇದೆ ಸರ್ ಯಾವತ್ತೂ ಮಾಡಬೇಕಾಯ್ತು ಅವರು ನಾನು ನಮ್ಮ ಬ್ಯಾನರ್ ಅಲ್ಲೇ ಅಂತ ಹೇಳಿ ಹೇಳಿದೆ ಜಿ ಸರ್ ಹೋಗಿ ಹೇಳಿದ್ರಂತೆ ತುಂಬ ಖುಷಿಪಟ್ಟು ಅವ್ರೂ ನನಗೂ ತುಂಬ ಇಷ್ಟ ಆಯಿತು ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಆತನ ಒಬ್ಬ ನಿರ್ದೇಶಕ ಯಾಕೆರಬೇಕು ಅಂದರೆ ಒಬ್ಬ ಪ್ರೊಡ್ಯೂಸರ್ನ ನಾನು ಸುಮಾರು ಕತೆಗಳು ಕೇಳಿದೆ ತಮಗೆಲ್ಲರಿಗೂ ಗೊತ್ತಿರಬೇಕು ಬ್ಲ್ಯಾಕ್ ಬೋಸ್ಟಾಗಿ ಇಟ್ಕೊಟ್ಬಿಟ್ಟು ದುಡ್ಡು ತಗೊಂಡೋಗ್ಬಿಟ್ಟು ಆ ಇಂಡಸ್ಟ್ರಿಗೆ ಆಕಸ್ಮಿಕವಾಗಿ ಬಂದಿದ್ದು ಅದನ್ನು ಇದನ್ನು ನನಗೆ ಬೇರೆಯವ್ರಿಗೆ ಆಕಸ್ಮಿಕವಾಗಿ ಬಂದಿರೋದು ಒಳ್ಳೆಯದಾಗುತ್ತೆ ತುಂಬ ಚೆನ್ನಾಗಿದೆ ನನಗೆ ಸಿನಿಮಾ ಬಗ್ಗೆ ನನಗಿನ ಜಾಸ್ತಿ ನನ್ನ ಮಗಾರು ಅವರು ಕುತ್ಕೊಂಡು ಮಾತಾಡಿದ್ದಾರೆ ಒಳ್ಳೆಯದಾಗಲಿ ನಿಮ್ಮೆಲ್ಲರ ಸಹಕಾರ ಇರಲಿ ನಾವು ಈಗ ಸಾರಥಿ ಫಿಲಿಮ್ಸ್ ಅಂತ ಏನೋ ಏನು ನಮ್ಮ ಮಹರ್ಷೇಶ್ವರಿ ಸಿನಿ ಪ್ರೊಡಕ್ಷನ್ ಅಡಿಯಲ್ಲಿ ಸಾರಥಿ ಫಿಲಿಮ್ಸ್ ಅಂತ ಒಂದು ಫ್ಯಾಕ್ಟ್ರಿ ಫಿಲಿಂ ಫ್ಯಾಕ್ಟ್ರಿ ಥರ ಮಾಡಿಕೊಂಡು ವರ್ಷಕ್ಕೆ ಒಂದೊಂದು ಸಿನಿಮಾ ಮಾಡಲೇಬೇಕು ಅಂತೇಳಿ ಇಬ್ಬರು ತೀರ್ಮಾನ ಮಾಡಿಕೊಂಡು ಈಗ ಇಳ್ದಿದ್ವಿ ಸರ್ ದಯವಿಟ್ಟು ತಮ್ಮೆಲ್ಲರಿಗೂ ಮತ್ತೊಮ್ಮೆ ಹೇಳ್ತೀರಿ ತಮ್ಮೆಲ್ಲರೂ ಸಹಕಾರ ಕೊಡಬೇಕು ಈಗ ನಮ್ಮ ಮಾಸ್ತಿಯವ್ರ ಬಗ್ಗೆ ತಮಗೆದ್ರೂ ಗೊತ್ತಿದ್ದರು ಅವ್ರು ಯಾವ ಥರ ಪಂಚಿಂಗ್ ಡೈಲಾಗ್ ಕೊಡ್ತಾರೆ ಅವರ ಪರಹದಲ್ಲಿ ಇರ್ತದೆ ಅದೇ ರೀತಿ ನಮ್ಮ ಸ್ವಾಮಿ ಅವರು ಮ್ಯಾನ್ ಅವರು ನಮ್ಮ ಮ್ಯಾನೇಜರ್ ಸಿಂಹವರು ಆಮೇಲೆ ರಿತನ್ಯ ವಿಜಯ್ ಇವಾಗ ಇವತ್ತು ಯಾರೋ ಒಬ್ಬ ಹೀರೋ ತನ್ನ ಮಗಳನ್ನ ಏನೇ ಆಗಿರಲಿ ಮೊದಲಿಗೆ ಅವರು ನಾಯಕ ನಿಧನೇ ಮಾಡಬೇಕು ಅಂತ ಹೇಳಿ ಇದು ಮಾಡ್ತಾರೆ ಯಾಕಂದರೆ ಅವರು ಹೀರೋ ಆಗಿ ಮಟ್ಟ ಬೆಳಿಬೇಕಾದ್ರೆ ಎಷ್ಟು ಕಷ್ಟದಿಂದ ಮೇಲೆ ಬಂದರು ಅದು ಅವ್ರಿಗೆ ಗೊತ್ತಿದೆ ಏಕ್ದಮ್ ನಾನು ಹೀರೋ ಇನ್ನು ಮಾಡೋದಕ್ಕಿಂತ ನನ್ನ ಮಗಳ ಪರ್ಫಾರ್ಮೆನ್ಸ್ ನೋಡಲಿ ಅವ್ರು ಡೆಡಿಕೇಶನ್ ನೋಡಿ ಚೆನ್ನಾಗಿ ತೀರ್ಮಾನ ಮಾಡಲಿ ಪ್ರೊಡ್ಯೂಸರ್ ಅವರಾಗ ಅವ್ರು ಬಂದು ಕೇಳಬೇಕು ನಾವು ಕೇಳಬಾರ್ದು ನಾವು ಮಟ್ಟಕ್ಕೆ ರಿತನ್ನ ವಿಜಯನವ್ರನ್ನ ಈ ಒಂದು ಪತ್ರಿಕೆ ಶುರು ಮಾಡ್ತಾರೆ ಎಲ್ಲರೂ ಶಿಶಿ ಪರ್ಫಾರ್ಮರ್ ಅವ್ರನ್ನ ಕರ್ನಾಟನ ಗಿನ್ನ ಬಾಗಿ ಇದಕ್ಕೆ ಹಾಕೊತೀನಿ ಸರ್ ಅಂತ ಹೇಳಿದರು ಅವರು ಹೋಗಿದ್ದಾರೆ ಈಗ ನನ್ನ ಮಗ ಇನ್ನು ಮುಂದೆ ಎವರಿ ಮ್ಯಾನ್ ಸಕ್ಸಸ್ ಬಿ ಹ್ಯಾಂಡ್ ದೆರಿಜ್ ವುಮೆನ್ ಅಂತಾರೆ ಅದೇ ರೀತಿ ನನ್ನ ಹಿಂದೆ ಯಾವಾಗಲೂ ಸದಾ ನನ್ನ ಬೆನ್ನಿನ ಹಿಂದೆ ನನ್ನ ಮಗ ಇರುತ್ತೆ ಮುಂದೆ ಥ್ಯಾಂಕ್ಸ್ ಹೇಳ್ತೀನಿ